ಫ್ರೆಂಡ್ಸ್, ಈ ವರ್ಷ ಮಳೆಗಾಲ ತುಂಬ ಬೇಗ ಶುರುವಾಗ್ಬಿಟ್ಟಿದೆ ಅಲ್ವಾ? ಇನ್ನೇನು ಬಿಸಿಲು ಕಡಿಮೆ ಆಗಿ ಮಳೆ ಬರುತ್ತೆ ಅನ್ನೋಷ್ಟರೊಳಗೆ ನಮಗೆ ಮಳೆ ಬಂದುಬಿಡ್ತು. ಹಾಗಾಗಿ ಮಳೆಗಾಲದ ಕೆಲಸಗಳನ್ನು ಒಂದಷ್ಟು ಮಾಡೋದು ಹಾಗೆ ಉಳಿದ್ಬಿಟ್ಟಿದೆ. ಒಂದಷ್ಟು ನಾವು ಮಳೆಗಾಲದ ತಯಾರಿಗಳನ್ನು ಮಾಡ್ಕೊಳ್ಳದೆ ಹೋದರೆ
ಕೆಲವು ಗಿಡಗಳನ್ನು ಕಾಪಾಡ್ಕೊಳ್ಳೋದು ಕಷ್ಟ ಆಗ್ಬಿಡತ್ತೆ.
ಹಾಗಾಗಿ ಮಳೆಗಾಲದಲ್ಲಿ ನಾನು ಏನೇನು ಮಾಡಬೇಕು ಅನ್ನೋದನ್ನು ಒಂದಷ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನು ಏನೇನು ಮಾಡ್ ಮಾಡ್ತೀನಿ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನೋಡಿ, ನಾನು ಸೇವಂತಿ ಗಿಡಗಳನ್ನೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ನಾನು ಸ್ವಲ್ಪ ಒಳಗಡೆ ಅಂದರೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ನಾವು ಅದನ್ನು ಇಟ್ಕೋಬೇಕು. ಹಾಗೆ ಮಣ್ಣಿನ ಮಿಶ್ರಣವನ್ನು ಮಳೆಗಾಲಕ್ಕಾಗಿ ನಾವು ಒಂದಷ್ಟು ಮಾಡ್ಕೊಂಡಿರಬೇಕು, ಇಲ್ಲಾಂದರೆ ಮಣ್ಣು ಒದ್ದೆ ಆಗಿಬಿಟ್ಟಿರತ್ತಲ್ಲ, ಹಾಗಾಗಿ ಅದನ್ನು ನಾವು ಮತ್ತೆ ಮಿಕ್ಸ್ ಮಾಡೋದು ಕಷ್ಟ ಆಗಿಬಿಡುತ್ತೆ. ಮಳೆಗಾಲದಲ್ಲಿ ನಾವು ಯಾವುದಾದ್ರೂ ಗಿಡಗಳನ್ನು ನೆಡಬೇಕಾದ್ರೆ ಮಣ್ಣಿನ ಮಿಶ್ರಣ ಮಾಡ್ಕೊಂಡಿಟ್ಕೊಂಡ್ರೆ ಅದು ಸುಲಭ ಆಗುತ್ತೆ.
ನೀವು
ಹಣ್ಣಿನ ಗಿಡ, ಹೂವಿನ ಗಿಡ ಯಾವುದಕ್ಕಾದರೂ ಈ ರೀತಿ ನೋಡಿ ಗೂಟ ಕಸಿನ ಮಾಡಿಕೊಂಡು ಗಿಡಗಳನ್ನ ಮತ್ತೊಂದು ಮಾಡ್ಕೊಳ್ಳೋಕೆ ಇದು ಸರಿಯಾದ ಸಮಯ. ಮತ್ತು ದಾಸವಾಳ, ಗುಲಾಬಿ ಈ ರೀತಿ ಹಾರ್ಡ್ ಕಟಿಂಗ್ಗಳನ್ನು ನೀವು ಈ ಟೈಮಲ್ಲಿ ಹಾಕಿ ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇರು ಬರುತ್ತೆ. ಹಾಗಾಗಿ ಈ ಟೈಮಲ್ಲೇ ನೀವು ಈ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ದಾಸವಾಳ ಗಿಡಗಳಂತೂ ಈ ಟೈಮಲ್ಲಿ ಚೆನ್ನಾಗಿ ಬೇರು ಬಂದಷ್ಟು ಮತ್ತೆ ಯಾವ ಟೈಮಲ್ಲೂ ಬರಲ್ಲ. ಹಾಗೆ ನೋಡಿ, ಇದು ಜಿರೇನಿಯಂ. ಕೆಲವೊಂದಷ್ಟು ಗಿಡಗಳು ಮಳೆಗೆ ಹೆದರುವಂಥ ಗಿಡಗಳನ್ನು ನಾವು ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೆ ನೀರ್ಸೋಣೆ ಗಿಡಗಳನ್ನು ನಾವು ಮಳೆ ನೀರು ತಾಗುವಂಥ ಜಾಗದಲ್ಲಿ ಇಟ್ಕೋಬೇಕು. ಅದಕ್ಕೆ ಮಳೆ ನೀರು ಎಷ್ಟು ಬಂದರೂ ಪರವಾಗಿಲ್ಲ. ಹಾಗಾಗಿ ನೀರ್ಸೋಣೆ ಗಿಡಗಳನ್ನು ಮಳೆ ನೀರು ಇಪ್ಪತ್ನಾಲ್ಕು ಗಂಟೆ ಮಳೆ ನೀರು ತಾಗಿದ್ರೂ ಏನೂ ಆಗಲ್ಲ. ಆ ಪ್ರದೇಶಗಳಲ್ಲಿ ನಾವು ಅದನ್ನು ನೀರ್ಸೋಣೆ ಗಿಡಗಳನ್ನು ಇಟ್ಕೋಬೇಕಾಗತ್ತೆ. ಹಾಗಾಗಿ ಅದನ್ನು ಕೂಡ ನಾವು ಮಾಡಬೇಕು. ಮತ್ತು ಗುಲಾಬಿ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈಗ ನಾವು ಗುಲಾಬಿ ಗಿಡ ಆಗಲಿ ದಾಸವಾಳ ಗಿಡ ಆಗಲಿ ನೆಡಬೇಕು ಅನ್ನೋದಾದರೆ ಮಾತ್ರ ಕಟ್ ಮಾಡಿ, ಇಲ್ಲಾಂದರೆ ಕಟ್ ಮಾಡೋಕ್ಕೆ ಹೋಗಬೇಡಿ. ನೀರೊಳಗಡೆ ಸಿಕ್ಕಾಕ್ಕೊಂಡು ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗೆ ಒಂದಷ್ಟು ತರಕಾರಿ ಬೀಜ, ಹೂವಿನ ಗಿಡ ಬೀಜ ಎಲ್ಲವನ್ನೂ ನೀವು ಈ ಟೈಮಲ್ಲಿ ಹಾಕ್ಕೋಬೋದು. ಅಂದರೆ ಸ್ವ ಇದು ಬೀನ್ಸು ಮತ್ತು ಈ ಬಳ್ಳಿಯಾಗಿರುವಂಥ ಮುಳುಸೌತೆ, ಆ ರೀತಿ ಗಿಡಗಳನ್ನೆಲ್ಲ ನೀವು ಬೀಜಗಳನ್ನು ಈಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹದವಾಗಿ ಮಳೆ ಬೀಳ್ತಾ ಇರುತ್ತಲ್ಲ, ಹಾಗಾಗಿ ಈ ವರ್ಷ ತುಂಬ ಬೇಗ ಮಳೆ ಬಂದಿರೋದ್ರಿಂದ ಒಂದಷ್ಟು ಕೆಲಸಗಳು ಬಾಕಿ ಇದೆ. ಒಂದೇ ಸಮ ಮಳೆ ಸುರಿತಾ ಇರೋದ್ರಿಂದ ನಮಗೆ ಹೊರಗಡೆ ಹೋಗೋಕ್ಕೂ ಕೂಡ ಕಷ್ಟ ಆಗಿಬಿಟ್ಟಿದೆ. ನೋಡೋಣ, ನಾನು ಇನ್ನು ಮುಂದೆ ಒಂದಷ್ಟು ಕೆಲಸಗಳನ್ನ ಮಾಡಬೇಕಾಗಿದೆ. ಅದು ಯಾವ್ಯಾವುದು ಅಂತ ಒಂದಷ್ಟು ನಾನು ಮಾಡಬೇಕಾದ್ರೆ ತೋರಿಸ್ತೀನಿ, ನಿಮಗೂ ಒಂದಷ್ಟು ಐಡಿಯಾ ಬರ್ಬೋದು ಅಂತ. ನೋಡಿ, ನಾನಿಲ್ಲಿ ಚೆಂಡು ಹೂವು ಬೀಜ ಎಲ್ಲ ಹೂವಾಗಿತ್ತು, ಅದು ಹಾಗೆ ಕೊಳ್ತೋಗೋ ಸಾಧ್ಯತೆ ಇದೆ. ಆ ಹಸಿ ಬೀಜನೇ ನಾವು ಹಾಕ್ಕೊಂಡ್ರೆ ಅದು ಬರುತ್ತೆ, ಇಲ್ಲಾಂದರೆ ಅದು ಒಣಸೋಕೆ ಹೋಗಬೇಡಿ. ಹಾಗೆ ಹಸಿ ಬೀಜನ ಹಾಕ್ಕೊಳ್ಳಿ, ಒಂದು ಎರಡಾದರೂ ಅದು ಹುಟ್ಟಿ ಬರುತ್ತೆ. ನನಗಂತೂ ಮಳೆಗಾಲದ ಕೆಲಸ ಏನೂ ಆಗಿಲ್ಲ, ಯಾಕಂದರೆ ನಮ್ಮನೆಯಲ್ಲಿ ಫಂಕ್ಷನ್ ಇರೋದ್ರಿಂದ ಒಂದಷ್ಟು ತಯಾರಿಗಳು ಆಗ್ಬಿಡ್ತು. ಹಾಗಾಗಿ ಫಂಕ್ಷನ್ ಮರುದಿವಸದಿಂದ ಮಳೆ ಸ್ಟಾರ್ಟೇ ಆಗೋಯ್ತು. ಹಾಗಾಗಿ ಇನ್ಮೇಲೆ ಒಂದಷ್ಟು ಕೆಲಸಗಳು ಬಾಕಿ ಇದೆ.
ನೋಡಿ, ಗಾರ್ಡನ್ನಲ್ಲಿ ಬೇಡದೇ ಇರುವಂಥ ಹುಲ್ಲುಗಳನ್ನೆಲ್ಲ ತೆಗಿಬೇಕು ನಾನು. ಮತ್ತು ಒಂದಷ್ಟು ಗಿಡಗಳನ್ನು ಕೂಡ ಹಾಕ್ಕೋಬೇಕು. ಮತ್ತು ಕೆಲವು ಗಿಡಗಳನ್ನು ಕಟಿಂಗ್ ಮಾಡಬೇಕು. ಅಂದರೆ ನೋಡಿ, ಇಲ್ಲಿ ಗಾರ್ಡನ್ನಲ್ಲಿ ಈ ರೀತಿ ಗಿಡಗಳೆಲ್ಲ ಇದೆಯಲ್ಲ, ಈ ಸೈಡಿಗಿರೋವಂಥ ಗಿಡಗಳನ್ನೆಲ್ಲ ನಾನು ಕಟ್ ಮಾಡಬೇಕು. ಅಂದರೆ ಆಮೇಲೆ ಅದು ಚೆನ್ನಾಗಿ ಚಿಗುರು ಬರುತ್ತೆ, ಒಂದು ಶೇಪ್ ಬರುತ್ತೆ ಈಗಲೇ ನಾವು ಕಟ್ ಮಾಡೋದ್ರಿಂದ. ಅಂದರೆ ತುಂಬ ಮಳೆ ಬರೋಬೇಕಾದ್ರೆ ನಾವು ಯಾವುದಾದ್ರೂ ಗಿಡನ ಕಟ್ ಮಾಡಿದರೆ ಅದು ಚಿಗುರು ಬರಲ್ಲ. ನೋಡಿ, ಈ ಗಿಡಗಳನ್ನೆಲ್ಲ ನಾನು ಕಟಿಂಗ್ ಮಾಡಬೇಕು, ಒಂದು ಶೇಪನ್ನು ಕೊಡಬೇಕು. ತುಂಬ ಮಳೆ ಬರಬೇಕಾದ್ರೆ ಅದು ಹಾಳಾಗ್ಬಿಡತ್ತೆ, ಹಾಗಾಗಿ ಈಗಲೇ ಕಟಿಂಗ್ ಮಾಡಬೇಕು. ನೋಡಿ, ನಾನು ಗುಲಾಬಿ ಗಿಡವನ್ನು ಕಟ್ ಮಾಡಿ ನೆಟ್ಟು ತೋರಿಸ್ತೀನಿ. ನಾನು ಒಂದು ಎರಡು ರೀತಿಯಲ್ಲಿ ನಾನು ಗುಲಾಬಿ ಗಿಡಗಳನ್ನು ನೆಟ್ಟು ತೋರಿಸಿದ್ದೆ, ಆದರೂ ಕೂಡ ಇವತ್ತು ಗುಲಾಬಿ ಮತ್ತು ದಾಸವಾಳ ಗಿಡನ ನೆಟ್ಟು ತೋರಿಸ್ತೀನಿ. ನೋಡ್ತಾ ಹಾಗೆ ಹೋಗಿ, ಹಾಗೆ ನಾನು ಕೆಲವೊಂದಷ್ಟು ಮಾಹಿತಿ ಕೂಡ ಇದರಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಕೆಲವು ನನ್ನ ಹತ್ರ ಇರುವಂಥ ಗುಲಾಬಿ ಗಿಡಗಳನ್ನು ಮತ್ತೊಂದು ಗಿಡಗಳನ್ನು ಮಾಡ್ಕೋಬೇಕಾಗಿತ್ತು, ಹಾಗಾಗಿ ನಾನು ಮಾಡ್ತಾ ಇದ್ದೀನಲ್ಲ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ, ಇದೊಂದು ಐಡಿಯಾ ಬರುತ್ತೆ ನಿಮಗೆ ಅಂತ ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ನೀವು ಯಾವುದಾದ್ರೂ ಅಲಮಂಡ ಈ ರೀತಿ ಗಿಡಗಳನ್ನು ಕೂಡ ನೀವೀಗ ಕಟಿಂಗನ್ನು ಹಾಕ್ಕೊಳ್ಳಿ, ಬೆಸ್ಟ್ ಟೈಮು. ಮತ್ತು ನರ್ಸರಿಗಳಲ್ಲಿ ಈಗ ದಾಸವಾಳ, ಗುಲಾಬಿ ಎಲ್ಲ ಗಿಡಗಳು ಸಿಗತ್ತೆ, ಅದನ್ನು ಕೂಡ ತಂದು ಇಟ್ಕೊಳ್ಳಿ. ಈಗಲೇ ರೀಪಾಟಿಂಗ್ ಮಾಡಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಂದರೆ ಈಗ ರೀಪಾಟಿಂಗ್ ಮಾಡಿದರೆ ನಮ್ಮ ಮಲೆನಾಡು ಮತ್ತು ಕರಾವಳಿ ಕಡೆ ತುಂಬ ಮಳೆ ಬರೋದ್ರಿಂದ ನಾವು ಹಾಕಿರೋವಂಥ ಗೊಬ್ಬರ ಎಲ್ಲ ತೊಳೆದು ಹೋಗ್ಬಿಡತ್ತೆ. ಹಾಗಾಗಿ ತಂದು ಇಟ್ಕೊಳ್ಳಿ. ಆಮೇಲೆ ಸ್ವಲ್ಪ ಮಳೆ ಕಡಿಮೆ ಆದಮೇಲೆ, ಅಂದರೆ ಒಂದು ಜುಲೈ ಆಗಸ್ಟ್ ನಂತರ ಅದನ್ನು ರಿಪೋರ್ಟಿಂಗ್ ಮಾಡ್ಕೊಳ್ಳಿ, ಆಗ ಚೆನ್ನಾಗಿರುತ್ತೆ. ಅಂದರೆ ಹದವಾಗಿ ಮಳೆ ಬೀಳ್ತಾ ಇರುತ್ತೆ ಆ ಟೈಮಲ್ಲಿ. ಜುಲೈ ತಿಂಗಳಲ್ಲಿ ತುಂಬ ಮಳೆ ಬರುತ್ತಲ್ಲ, ಹಾಗಾಗಿ ಆ ಟೈಮಲ್ಲಿ ನೆಡೋಕ್ಕೆ ಹೋಗಬೇಡಿ, ರಿಪಾಟಿಂಗ್ ರಿಪಾಟಿಂಗ್ ಕೂಡ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ನಾನು ಕವರನ್ನು ತಗೊಂಡು ಅದಕ್ಕೆ ಮಣ್ಣನ್ನು ತಗೊಂಡು ನೀರನ್ನು ಹಾಕ್ಕೊಂಡು ನೋಡಿ ಆ ಕಡ್ಡಿಗಳಲ್ಲಿರುವಂಥ ಎಲೆಗಳನ್ನೆಲ್ಲ ತೆಕ್ಕೊಬಿಟ್ಟಿದ್ದೀನಿ. ಹಾಗೆ ನೋಡಿ, ಈ ರೀತಿ ನಾವು ಗಿಡಗಳನ್ನು ನೆಡೋದ್ರಿಂದ ಮಳೆ, ಬಿಸಿಲು, ಚಳಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಯಾವುದೇ ಟೈಮಲ್ಲಾದರೂ ನಾವು ಈ ರೀತಿ ಗಿಡಗಳನ್ನು ನೆಡಬೇಕಾಗತ್ತೆ. ನೋಡಿ, ನಾನು ಒಂದೇ ಕವರಲ್ಲಿ ಎರಡು ಮೂರು ಗಿಡಗಳನ್ನು ನೆಡ್ತೀನಿ. ನೋಡಿ, ನೀರನ್ನು ಹಾಕ್ಕೊಂಡು ಯಾವುದಾದ್ರೂ ಕೋಲು ಅಥವಾ ನಾನು ಬೆರಳಿ ಸಹಾಯದಿಂದನೇ ಹೋಲನ್ನು ಮಾಡ್ಕೋತೀನಿ. ಹಾಗೆ ಅದರೊಳಗಡೆ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿ ನಾನು ಅದಕ್ಕೆ ಪೇ ಕವರ್ನ ಮುಚ್ಚಿ ಇಡ್ತೀನಿ. ಈ ರೀತಿ ನೀವು ಇಡೋದ್ರಿಂದ ಮತ್ತೆ ನೀರನ್ನು ಹಾಕೋ ಅವಶ್ಯಕತೆ ಕೂಡ ಇರಲ್ಲ, ಬಿಸಿಲು ಕೂಡ ನೇರವಾಗಿ ಬೀಳಲ್ಲ. ಮತ್ತು ಚಳಿಗಾಲದಲ್ಲಿ ಕೂಡ ನೀವು ಈ ರೀತಿ ಗುಲಾಬಿ ಗಿಡಗಳನ್ನು ಬೆಳೆಸ್ಕೊಂಡ್ರೆ, ಕಟಿಂಗನ್ನು ಹಾಕ್ಕೊಂಡ್ರೆ ಅದು ಬರುತ್ತೆ. ಅಂದರೆ ಚಳಿ ಬಿಸಿಲು ಎಲ್ಲ ಸಮನಾಗಿ ಅದಕ್ಕೆ ಗಿಡಕ್ಕೆ ಬೀಳತ್ತೆ. ಮತ್ತು ನಾವು ಇದನ್ನು ನೆರಳಲ್ಲಿ ಇಟ್ಟರೂ ಪರವಾಗಿಲ್ಲ, ಬಿಸಿಲಲ್ಲಿ ಇಟ್ಟರೂ ಪರವಾಗಿಲ್ಲ, ಎಲ್ಲಿ ಮಳೆಯಲ್ಲಿ ಇಟ್ಟರೂ ಅದಕ್ಕೆ ನೀರೇನೂ ತಾಗಲ್ಲ. ನಾವು ಕವರ್ ಒಳಗಡೆ ಅದರೊಳಗೆ ಕವರ್ ಹಾಕ್ತೀವಲ್ಲ, ಈ ರೀತಿ ನೋಡಿ, ಅದ್ರ ಒಳಗಡೆ ಕವರ್ ಕೌಂಚಿ ಮತ್ತೆ ನಾವು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಒಂದೂವರೆ ತಿಂಗಳ ಬಿಟ್ಟು ನಾವು ಇದನ್ನು ತೆಗಿಬೇಕು. ತುಂಬ ಜನರಿಗೆ ಇದೇ ಡೌಟ್ ಇರುತ್ತೆ, ನಾವು ಇದಕ್ಕೆ ನೀರು ಹಾಕಬೇಕಾ, ಬೇಡವಾ ಅನ್ನೋದು. ನೋಡಿ, ಇಲ್ಲಿ ಟೈಟಾಗಿ ಬರಬೇಕು, ಅಂದರೆ ಒಳಗಡೆ ಶಾಖ ಉತ್ಪತ್ತಿ ಆಗಬೇಕು, ಹಾಗಿದ್ರೆ ಮಾತ್ರ ಬೇರು ಬರುತ್ತೆ. ನೋಡಿ, ನಾನಿಲ್ಲಿ ಒಂದು ದಾರದ ಸಹಾಯದಿಂದ ಕಟ್ಬಿಡ್ತೀನಿ. ಇನ್ನು ಒಂದೂವರೆ ತಿಂಗಳ ನಾನು ಅದನ್ನು ತೆಗಿಯೋಕ್ಕೆ ಹೋಗಲ್ಲ, ನೀರನ್ನು ಹಾಕೋಕೆ ಹೋಗಲ್ಲ, ಏನೂ ಬೇಕಾಗಲ್ಲ ಅದಕ್ಕೆ. ಆಮೇಲೆ ಅದು ಚಿಗುರು ಬಂದಿರತ್ತೆ. ಆಮೇಲೆ ಅದು ಎರಡು ತಿಂಗಳ ಬಿಟ್ಟು ನೀವು ಅದನ್ನು ರಿಪೋರ್ಟಿಂಗ್ ಮಾಡ್ಕೋಬೋದು. ಅಂದರೆ ಬೇರು ಒಂದೂವರೆ ತಿಂಗಳಿಗೆ ಅಂದರೆ ಸ್ವಲ್ಪನೇ ಬಂದಿರತ್ತೆ. ಹಾಗಾಗಿ ಒಂದು ಎರಡು ತಿಂಗಳಾದರೂ ಅದು ಚೆನ್ನಾಗಿ ಬೇರು ಬರೋಕೆ ಬಿಟ್ಟು ಆಮೇಲೆ ರಿಪೋರ್ಟಿಂಗ್ ಮಾಡಬೇಕಾಗತ್ತೆ. ಅದಿಲ್ಲ ಅಂದರೆ ಗಿಡ ಸಾಯೋ ಸಾಧ್ಯತೆ ಕೂಡ ಇರುತ್ತೆ. ಇದನ್ನು ಮತ್ತೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ತುಂಬ ಜನರ ಡೌಟು, ನಾವು ಇದಕ್ಕೆ ನೀರು ಹಾಕೋದು ಬೇಡವಾ, ಮತ್ತು ಅದನ್ನು ನಾವು ಬಿಸಿಲಲ್ಲಿ ಇಡಬೇಕಾ, ನೆರಳಲ್ಲಿ ಇಡಬೇಕಾ, ಮಳೇಲಿ ಇಡ್ಬೋದಾ ಅನ್ನೋದೆಲ್ಲ ತುಂಬ ಕ್ವಾರೀಸ್ ಇರುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಮತ್ತೆ ಇದನ್ನು ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಇದನ್ನೆಲ್ಲ ಗಿಡಕ್ಕೂ ನಾನು ಈ ರೀತಿ ಕವರ್ನ ಹಾಕಿ ಪ್ಯಾಕ್ ಮಾಡಿ ಇಡ್ತೀನಿ. ಹಾಗೆ ನಾವು ಇಂಡೋರ್ ಪ್ಲ್ಯಾಂಟ್ಗಳನ್ನೆಲ್ಲ ಸ್ವಲ್ಪ ಮಳೆ ನೀರು ತಾಗದೇ ಇರೋ ಹಾಗೆ ಇಡಬೇಕಾಗತ್ತೆ. ಇಂಡೋರ್ ಪ್ಲ್ಯಾಂಟ್ಗೆ ಯಾವಾಗಲೂ ನೀರು ಕಡಿಮೆ ಸಾಕಾಗತ್ತೆ. ಹಾಗಾಗಿ ಮತ್ತು ಈ ಕೊಲೆಂಚೋ ಪ್ಲ್ಯಾಂಟ್ಗಳನ್ನೆಲ್ಲ ನೆಡೋದಾದರೆ ಈಗಲೇ ನೆಟ್ಕೊಳ್ಳಿ, ಆಮೇಲೆ ಚೆನ್ನಾಗಿ ದೊಡ್ಡದಾಗಿ ಗಿಡ ಬರುತ್ತೆ. ಕೆಲವೊಂದು ಗಿಡಗಳನ್ನು, ನೀರ್ಸೋಣೆ ಗಿಡಗಳಂತೂ ಈ ಟೈಮಲ್ಲಿ ನೀವು ನೆಟ್ಕೊಂಡ್ರೆ ಅದು ಗಿಡಗಳು ಚೆನ್ನಾಗಿ ಬರುತ್ತೆ, ಹೇಗೆ ನೆಟ್ಟರೂ ಬೇರು ಬರುತ್ತೆ. ಹಾಗಾಗಿ ನೀರ್ಸೋಣೆ ಗಿಡ ಕಟಿಂಗನ್ನು ಕೂಡ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಬೋದು ನೀವು, ಕೆಲವು ಗಿಡಗಳನ್ನು ನಾನು ನೋಡಿ ಒಳಗಡೆ ಇರೋದನ್ನು ಮಳೆಗೆ ತೆಗೆದಿಟ್ಟಿದ್ದೀನಿ. ಈಗ ಇದು ನೋಡು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ಹೀಗಾಗತ್ತೆ ನಾವು ಮಳೆಯಲ್ಲಿ ಇಡೋದ್ರಿಂದ. ನೋಡಿ, ಇದನ್ನೆಲ್ಲ ಮಳೆಗೆ ತುಂಬ ಹಾಳಾಗ್ಬಿಡ್ತಾ ಇದೆ. ಇದನ್ನೆಲ್ಲ ಸ್ವಲ್ಪ ಒಳಗಡೆ ಇಟ್ಕೋಬೇಕು. ಇನ್ನು ತುಂಬ ನನ್ನ ಹತ್ರ ಇರುವಂಥ ಗಿಡಗಳೆಲ್ಲ ಮಳೆ ನೀರು ತಾಗದೇ ಇರೋ ಹಾಗೆ ಇಟ್ಕೊಳ್ಳೋ ಅಂಥ ಗಿಡಗಳೇ ಹೆಚ್ಚಾಗಿದೆ. ಅದನ್ನು ಎಲ್ಲಿಟ್ಕೋಬೇಕು ಅಂತಲೇ ಗೊತ್ತಿರಲ್ಲ. ಹಾಗಾಗಿ ಕೆಲವು ಗಿಡಗಳನ್ನು, ಇಂಪಾರ್ಟೆಂಟ್ ಆಗಿರುವಂಥ ಗಿಡಗಳನ್ನು ಸ್ವಲ್ಪನೂ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೋತೀನಿ. ಅಂದರೆ ನಾನೀಗ ಸೇವಂತಿ ಗಿಡಗಳನ್ನೆಲ್ಲ ನೆಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಆ ಕಟ್ಟೆ ಮೇಲೆ ಇಟ್ಕೋತೀನಿ. ಆಮೇಲೆ ಕೆಲವು ಗಿಡಗಳನ್ನೆಲ್ಲ ಎಲ್ಲೆಲ್ಲಿ ಇಡಬೇಕು ಅನ್ನೋದನ್ನು ನೋಡಿಕೊಂಡು ನಾನು ಇಡಬೇಕಾಗತ್ತೆ. ನೋಡಿ, ನೀರ್ಸೋಣೆ ಕಟಿಂಗನ್ನು ಯಾವ ರೀತಿ ಕಟಿಂಗನ್ನು ತೊಗೊಂಡ್ರೂ ಕೂಡ ಬ ಬೇರು ಬರುತ್ತೆ ಈಗ. ಮತ್ತು ನೋಡಿ, ಜರ್ಬರ ಗಿಡಗಳನ್ನು ಕ್ಲೀನ್ ಮಾಡಿಕೊಂಡು ಈಗ ಅದನ್ನು ಕೂಡ ಮಳೆ ಒಳಗಡೆ ಇಟ್ಕೋಬೇಕು. ಮತ್ತು ಈ ನಿತ್ಯ ಪುಷ್ಪ ಗಿಡಕ್ಕೂ ಕೂಡ ಇಟ್ಕೊಳ್ಳಿ, ಇಲ್ಲಾಂದರೆ ನೀವು ಸೀಡ್ಸನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಪರವಾಗಿಲ್ಲ. ನೋಡಿ, ಈ ರೀತಿ ನೋಡಿ ಕಳೆಗಳನ್ನೆಲ್ಲ ತೆಗಿಬೇಕು. ತುಂಬಾ ಕಳೆಗಳಾಗ್ಬಿಟ್ಟಿದೆ, ಅವನ್ನೆಲ್ಲ ತೆಗಿಬೇಕು ಸ್ವಲ್ಪ. ಮತ್ತು ನೀವು ಈಗ ಈ ಟೈಮಲ್ಲೆಲ್ಲ ಡ್ರೈ ಗೊಬ್ಬರನ ಹಾಕ್ಬೋದು, ಬಿಟ್ಟರೆ ನೀವು ಇನ್ಮೇಲೆ ಲಿಕ್ವಿಡ್ ಗೊಬ್ಬರನ ಹಾಕೋ ಅವಶ್ಯಕತೆ ಇರಲ್ಲ. ಲಿಕ್ವಿಡ್ ಹಾಕೋದು ಬೇಕಾಗಲ್ಲ, ಯಾಕಂದರೆ ನೀರು ಜಾಸ್ತಿ ಇರುತ್ತೆ.
ಮತ್ತು ಪಾಟಲ್ಲಿ ನೀರು ನಿಂತ್ಕೊಂಡಿದೆಯಾ ಇಲ್ವಾ ಅನ್ನೋದನ್ನೆಲ್ಲ ನೋಡ್ಕೊಳ್ಳಿ. ಮತ್ತು ನೋಡಿ, ಈ ರೀತಿ ಅಲಮಂಡ ಗಿಡಗಳು ದೊಡ್ಡದಾಗಿ ಬೆಳೆದಿರುತ್ತಲ್ಲ, ಅದನ್ನೆಲ್ಲ ಈಗಲೇ ಕಟ್ ಮಾಡ್ಕೊಳ್ಳಿ. ತುಂಬ ಮಳೆ ಬರಬೇಕಾದ್ರೆ ಅದನ್ನೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ, ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ಈ ರೀತಿ ದೊಡ್ಡದಾಗಿರುವಂಥ ಗಿಡಕ್ಕೂ ಕೂಡ ನೀವು ಈಗ ಶೇಪ್ ಕೊಡ್ಬೋದು. ನೋಡಿ, ಇದು ಪಿಟೋನಿಯಾ, ಇದು ಸೀಡ್ಸ್ ಆಗಿಲ್ಲ, ನಾನು ಕಲೆಕ್ಟ್ ಮಾಡ್ಕೊಂಡಿಲ್ಲ. ನೋಡಿ, ಈಗಲೇ ಇದನ್ನು ಮಳೆಗಾಲದಲ್ಲಿ ಇದು ಕೊಳ್ತು ಹೋಗ್ಬಿಡತ್ತೆ ಮಳೆ ನೀರು ತಾಗಿದ್ರೆ. ಹಾಗಾಗಿ ನೋಡಿ, ಹೊಸ ಗಿಡಗಳನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಬ್ರ್ಯಾಂಚಸ್ ಬಂದಿರುತ್ತಲ್ಲ, ಆ ಬ್ರ್ಯಾಂಚಸ್ಸನ್ನು ನಾವು ಕಟ್ ಮಾಡಿ ನೆಟ್ಕೊಂಡ್ರೆ ಅದು ಒಳಗಡೆ ಇಟ್ಕೋಬೇಕು, ಅಂದರೆ ಮಳೆ ನೀರು ತಾಗದೇ ಇರೋ ಹಾಗೆ ಇಟ್ಕೋಬೇಕು. ಈ ಗಿಡ ಉಳಿಸ್ಕೋಬೋದು, ಮುಂದಿನ ಸೀಸನ್ಗೆ ಅದು ಚೆನ್ನಾಗಿ ಬರತ್ತೆ. ನಾನು ಹೋದ ವರ್ಷ ಕೂಡ ಇದೇ ರೀತಿ ಮಾಡ್ಕೊಂಡಿರೋದ್ರಿಂದ ಈ ಗಿಡನ ರಾಶಿ ಮಾಡ್ಕೊಂಡಿದ್ದೀನಿ, ಅದಿಲ್ಲ ಅಂದರೆ ಇರಲ್ಲ. ನೋಡಿ, ಈ ರೀತಿ ಎಲ್ಲವನ್ನು ನಾನು ಈ ರೀತಿ ಸಣ್ಣ ಸಣ್ಣದಾಗಿರುವಂಥ ಬ್ರ್ಯಾಂಚಸನ್ನು ತೆಗೆದು ನೆಟ್ಕೋತೀನಿ. ಇಂಡೋರ್ ಪ್ಲ್ಯಾಂಟಿಗೆಲ್ಲ ನೀರು ತಾಗದೇ ಇರೋ ಹಾಗೆ ನಾವು ಅದನ್ನು ಕಾಪಾಡ್ಕೋಬೇಕಾಗತ್ತೆ. ಕೊಲ್ಯಾಂಚೋ ಪ್ಲ್ಯಾಂಟು ಅಷ್ಟೇ, ನಾವು ನೀರು ತಾಗದೇ ಇರೋ ಹಾಗೆ ಇಟ್ಕೋಬೇಕಾಗತ್ತೆ. ಅಂದರೆ ಸ್ವ ಜಾಸ್ತಿ ನೀರು ತಾಗಿದ್ರೆ ಅದು ಕೊಳೆತು ಹೋಗಿಬಿಡತ್ತೆ. ಅದನ್ನು ಕೂಡ ನೀವು ಈಗ ಕಟಿಂಗನ್ನು ಹಾಕ್ಕೊಂಡು ಗಿಡಗಳನ್ನು ಬೆಳೆಸ್ಕೋಬೋದು. ಅದನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದಾಗಿ ಲಾಗ್ ಥರ ಹಾಕ್ತೀನಿ, ನಾನು ಏನೇನು ಮಾಡಿದ್ದೀನಿ ಅನ್ನೋದನ್ನು. ಈಗ ಇನ್ಮೇಲೆ ತುಂಬ ಕೆಲಸಗಳಿರತ್ತೆ, ಹಾಗಾಗಿ ಮಳೆಗಾಲಕ್ಕೆ ತಯಾರಿನ ಹೇಗೆ ಮಾಡಬೇಕು ಅನ್ನೋದನ್ನು ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.